ಕೈಲಾಸದಲ್ಲಿ ವಾಸಿಸುತ್ತಿದ್ದ ಶಿವನು ತಪಸ್ಸಿನಲ್ಲಿ ಮುಳುಗಿದ್ದನು. ಲೋಕ ಕಲ್ಯಾಣಕ್ಕಾಗಿ ಪಾರ್ವತಿಯ ತಪಸ್ಸು ನಡೆಯುತ್ತಿತ್ತು. ಆ ಸಮಯದಲ್ಲಿ Thripurasurana Vadhe ಅಥವಾ ತಾರಕಾಸುರನ ವಧೆಯಂತಹ ದೈವಿಕ ಕಾರ್ಯಕ್ಕಾಗಿ ಶಿವನಿಗೆ ಕುಮಾರ ಕಾರ್ತಿಕೇಯ ಜನನ ಅಗತ್ಯವಿತ್ತು. ಆದರೆ ಶಿವನು ಸಂಪೂರ್ಣ ಯೋಗನಿಷ್ಠನಾಗಿ ಕಾಮದಿಂದ ಮುಕ್ತನಾಗಿದ್ದನು. ಇದನ್ನು ಬದಲಿಸಲು ದೇವತೆಗಳು ಮನ್ಮಥನ ಕಾಮದೇವನ ಸಹಾಯಕ್ಕೆ ಹೋಗಿದರು. ಮನ್ಮಥನು ಹೂವಿನ ಬಾಣ ಪುಷ್ಪಬಾಣವನ್ನು ಬಿಲ್ಲಿನಿಂದ ಎಸೆದು ಶಿವನ ಮನಸ್ಸಿನಲ್ಲಿ ಪ್ರೇಮಭಾವನೆ ಉಂಟುಮಾಡಲು ಯತ್ನಿಸಿದ. ಆದರೆ ಶಿವನ ತಪಸ್ಸು ವ್ಯತ್ಯಯಗೊಂಡ ಕೂಡಲೇ ಶಿವನು ಕೋಪಗೊಂಡು ತನ್ನ ತೃತೀಯ ನೇತ್ರದಿಂದ ಉರಿಯನ್ನು ಹೊರಬಿಟ್ಟು ಮನ್ಮಥನನ್ನು ಭಸ್ಮ ಮಾಡಿದ. ನಂತರ ಲೋಕಕಲ್ಯಾಣಕ್ಕಾಗಿ ಪಾರ್ವತಿಯ ಭಕ್ತಿಯಿಂದ ಶಿವನು ಮನಸ್ಸು ಬದಲಿಸಿಕೊಂಡು ವಿವಾಹವನ್ನು ಮಾಡಿಕೊಂಡ. ಮನ್ಮಥನು ನಂತರ ರತಿದೇವಿಯ ಪ್ರಾರ್ಥನೆಯಿಂದ ಅನಂಗ ದೇಹರಹಿತ ರೂಪದಲ್ಲಿ ಪುನರ್ಜನ್ಮ ಪಡೆದನು.
ಇತ್ತ ತಾರಕಾಸುರನ ಸಂಹಾರಕ್ಕಾಗಿ ಜನಿಸಿದ್ದ ಸುಬ್ರಹ್ಮಣ್ಯನು ತಾರಕಾಸುರನನ್ನು ಸಂಹಾರ ಮಾಡಿದನು. ದೇವಾನುದೇವತೆಗಳು ಹೂವಿನ ಮಳೆ ಸುರಿಸಿದರು. ಇದಾಗಿತ್ತು Tharakasurana Vadhe. ಇದೇ ತರಹದ ವಿಡಿಯೋಗಳನ್ನು ನೋಡಲು ನಮ್ಮ Mudala mane ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ.